ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ನಾವು ತಿರುವಿಳ ಮಹಾದೇವ ದೇವಸ್ಥಾನದ ಮೂಲ ಚರಿತ್ರೆ ಏನು ಅಂತ ತಿಳಿಯೋಣ. ಈ ದೇವಾಲಯವು ವಿಷ ಮತ್ತು ಮಾನಸಿಕ ಅಸ್ವಸ್ಥತೆಗೆ ಚಿಕಿತ್ಸೆಯನ್ನು ನೀಡುವುದಕ್ಕೆ ತುಂಬಾನೇ ಫೇಮಸ್ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ, ತಿರುವಿಳ ಮಹಾದೇವ ದೇವಸ್ಥಾನದ ಚರಿತ್ರೆ ಏನು ಮತ್ತು ಆ ದೇವಾಲಯದ ವಿಶೇಷತೆ ಏನು ಅಂತ ತಿಳಿಯೋಣ. ತಿರುವಿಳ ಮಹಾದೇವ ದೇವಸ್ಥಾನವು ಕೇರಳದ ಆಲಪ್ಪುಜ ಜಿಲ್ಲೆಯ ಚೆರ್ತಾಳ ಪಟ್ಟಣದ ನೈಋತ್ಯಕ್ಕೆ 5 ಕಿಲೋಮೀಟರ್ ದೂರದಲ್ಲಿರುವ ತಿರುವಿಳ ಎಂಬ ಜಾಗದಲ್ಲಿ ಇದೆ. ಈ ದೇವಾಲಯವು ಶಿವನಿಗೆ ಸಮರ್ಪಿತವಾಗಿದೆ ಮತ್ತು ಇಲ್ಲಿ ವಿಷ ಸಂಬಂಧಿತ ಘಟನೆಗಳು ಮತ್ತು ಮಾನಸಿಕ ಅಸ್ವಸ್ಥತೆಗಳನ್ನು ಗುಣಪಡಿಸಲು ಈ ದೇವಾಲಯವು ಪ್ರಸಿದ್ಧಿಯಾಗಿದೆ. ಇನ್ನು ಈ ದೇವಾಲಯದಲ್ಲಿ ಪೂಜಿಸಲ್ಪಡುವ ಶಿವಲಿಂಗವು ನೆಲಮಟ್ಟದಿಂದ ಕೆಳಗಿದೆ. ಇನ್ನು ಇಲ್ಲಿನ ಶಿವನ ಸಂಕಲ್ಪವು ಕಲಕಂಠನದು, ಅಂದ್ರೆ ಸಾಗರ ಮಂಥನದ ಸಮಯದಲ್ಲಿ ವಿಷವನ್ನು ನುಂಗಿದ ಶಿವನದ್ದು. ಇನ್ನು ಭಕ್ತರು ತಾವು ಸೇವಿಸಿದ ವಿಷಕಾರಿ ವಸ್ತುಗಳನ್ನ ಕೆಲವು ದೇಶೀಯ ಔಷಧಗಳನ್ನು ಬಳಸಿ ವಾಂತಿ ಮಾಡುವಂತೆ ಮಾಡಲು ಈ ದೇವಾಲಯವು ಪ್ರಸಿದ್ಧವಾಗಿದೆ. ದಂತಕಥೆಯ ಪ್ರಕಾರ 14ನೇ ಶತಮಾನದಲ್ಲಿ ತಲಕಾಡ್ ಕುಟುಂಬದ ಸದಸ್ಯರೊಬ್ಬರಿಗೆ ಮಾನಸಿಕ ಅಸ್ವಸ್ಥತೆ ಅಥವಾ ಏನಾದರೂ ಹುಚ್ಚುತನ ಉಂಟಾಗುತ್ತೆ ಅಂತಾನೆ ಹೇಳ್ಬೋದು. ಆಗಿರುವಾಗ ತಲಕ್ಕಾಡ್ ಕುಟುಂಬದ ಸದಸ್ಯರೊಬ್ಬರಿಗೆ, ಅಂದರೆ ಸರಿಯಾಗಿ ಇರುವ ಒಬ್ಬರಿಗೆ ಕನಸು ಬೀಳುತ್ತೆ. ಆ ಕನಸಲ್ಲಿ ಏನಿರುತ್ತೆ ಅಂದರೆ, ಈ ದೇವಸ್ಥಾನದಲ್ಲಿ ಒಂದು ಸಸ್ಯವು ಬೆಳೆಯುತ್ತೆ. ಆ ಸಸ್ಯದ ಎಲೆಯನ್ನು ತೆಗೆದುಕೊಂಡು ಅದನ್ನು ಪುರೋಹಿತರಿಗೆ ನೀಡಬೇಕು. ಅನಂತರ ಆ ಸಸ್ಯದ ರಸದ ಜೊತೆಗೆ ಸ್ವಲ್ಪ ಹಸುವಿನ ಹಾಲನ್ನು ಬೆರೆಸಿ ಆ ಹುಚ್ಚು ಅಥವಾ ಆ ಮಾನಸಿಕ ವ್ಯಕ್ತಿಗೆ ಕುಡಿಸಬೇಕು. ಆಗ ಆ ಮಾನಸಿಕ ವ್ಯಕ್ತಿ ತುಂಬಾನೇ ವಾಂತಿ ಮಾಡ್ತಾನೆ. ವಾಂತಿ ಮಾಡಿದ ನಂತರ ಅವರಿಗೆ ಕುಡಿಯೋಕೆ ಬಿಸಿ ನೀರನ್ನು ಕೊಡಬೇಕು. ಅನಂತರ 3 ಗಂಟೆಗಳ ನಂತರ ದೇವಿಗೆ ಅರ್ಪಿಸಲಾದ ಖೀರ್, ಅಂದರೆ ಪಾಲ್ ಪಾಯಸವನ್ನು ನೀಡಬೇಕು. ಆಗ ಪಾಲ್ ಪಾಯಸವನ್ನು ನೀಡಿದ ನಂತರ ಆ ವ್ಯಕ್ತಿಯು ಸಂಪೂರ್ಣವಾಗಿ ಮಾನಸಿಕ ಅಸ್ವಸ್ಥತೆಯಿಂದ ಹೊರಬರುತ್ತಾನೆ ಅಂತ ಹೇಳಲಾಗಿದೆ. ಹಾಗೆ ಕನಸಲ್ಲಿ ಬಂದ ಹಾಗೇನೆ ಆ ಕುಟುಂಬದ ಸದಸ್ಯ ಆ ಮಾನಸಿಕ ಅಸ್ವಸ್ಥ ವ್ಯಕ್ತಿಗೆ ಇದೇ ರೀತಿ ಮಾಡುತ್ತಾನೆ. ಅಂದರೆ ಮರುದಿನ ಆ ದೇವಾಲಯದಲ್ಲಿ ಸಸ್ಯವು ಬೆಳೆದಿರುತ್ತೆ. ಆ ಸಸ್ಯದ ಎಲೆಗಳನ್ನು ಪುರೋಹಿತರಿಗೆ ನೀಡಿ ಅವುಗಳನ್ನು ಹಾಲಿನ ಜೊತೆ ಮಿಕ್ಸ್ ಮಾಡಿ ನಂತರ ಆ ಅಸ್ವಸ್ಥ ವ್ಯಕ್ತಿಗೆ ಕುಡಿಸಿದ ನಂತರ, ಕಿರುಪಾಯಸವನ್ನು ನಂತರ ಕುಡಿಸಿದ ನಂತರ ಆ ವ್ಯಕ್ತಿಯು ಸರಿಯಾಗುತ್ತಾನೆ. ಅಂದರೆ ಆತನು ಮಾನಸಿಕ ಅಸ್ವಸ್ಥತೆಯಿಂದ ಹೊರಬರುತ್ತಾನೆ. ಹೀಗೆ ಮಾಡಿರುವುದರಿಂದ ಅದು ಮುಂದೆ ಕೂಡ ಈ ದೇವಾಲಯದಲ್ಲಿ ರೂಢಿಯಾಗಿ ಬೆಳೆದುಕೊಂಡು ಬಂದಿದೆ. ಅದೇ ಈಗ ನಡೆಯುತ್ತಿರುವಂತಹ ವಿಷವನ್ನು ತೆಗೆಯುವಂತಹ ಪದ್ಧತಿ. ಹಾಗಾಗಿ ಅದೇ ಮುಂದುವರೆದುಕೊಂಡು ಬಂದು ತಿರುವಿಳ ಮಹಾದೇವ ದೇವಸ್ಥಾನದಲ್ಲಿ ವಿಷ ಮತ್ತು ಮಾನಸಿಕ ಕಾಯಿಲೆಗೆ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಇನ್ನು ಭಕ್ತರಿಗೆ ಶತ್ರುಗಳು ನೀಡಿದ ಕೈವಿಷವನ್ನು ಕೂಡ ವಾಂತಿ ಮಾಡುವುದಕ್ಕೆ ಕೂಡ ಈ ದೇವಾಲಯವು ತುಂಬಾನೇ ಪ್ರಸಿದ್ಧಿಯಾಗಿದೆ. ಇನ್ನು ಈ ದೇವಾಲಯವು ಮಾನಸಿಕವಾಗಿ ವಿಕಲಚೇತರನ್ನ ಗುಣಪಡಿಸುತ್ತೆ ಅಂತಾನೆ ಹೇಳ್ಬೋದು.
ಈ ಶಿವನ ದೇವಾಲಯವು ಇಲ್ಲಿ ಹೇಗೆ ಸ್ಥಾಪನೆಗೊಂಡಿತು ಅಂತ ಹೇಳೋದಕ್ಕೆ ಇರುವ ದಂತಕಥೆಗಳ ಪ್ರಕಾರ, ಬೇಟೆಗಾರ ಸಮುದಾಯದ ಮಹಿಳೆಯೊಬ್ಬಳು ಶಿವಲಿಂಗವನ್ನ ಆಮೆ ಅಂತ ಭಾವಿಸಿ ಚಪ್ಪಟೆ ಈಟೆಯಿಂದ ಒಡೆದಳು ಅಂತ ಹೇಳಲಾಗುತ್ತೆ. ಹಾಗಾಗಿ ಶಿವಲಿಂಗದಿಂದ ರಕ್ತ ಹೊರಬಂತು. ಆಗ ಮಹಿಳೆ ಭಯಪಟ್ಟು ತಿರುಫಿಜಾ ಅಂದ್ರೆ ತಪ್ಪನ್ನ ಕ್ಷಮಿಸಿ ಅಂತ ಕೂಗುತ್ತಾ ಓಡೋಡಿ ಹೋಗ್ತಾಳೆ. ಹಾಗಾಗಿ ಈ ಘಟನೆಯ ಪರಿಣಾಮವಾಗಿ ಈ ಸ್ಥಳಕ್ಕೆ ಈ ಹೆಸರು ಬಂದಿದೆ ಅಂತ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಇನ್ನೊಂದು ದಂತಕಥೆಯ ಪ್ರಕಾರ ಶಿವಲಿಂಗವು ಕೊಳದಲ್ಲಿ ಕಾಣಿಸಿಕೊಂಡಿದೆ. ಇನ್ನು ಜನರು ಪೂಜೆಯನ್ನು ಸಲ್ಲಿಸ್ತಾರೆ ಮತ್ತು ನಂತರ ಮಣ್ಣಿನಿಂದ ಕೊಳವನ್ನ ತುಂಬಿದರು ಅಂತ ಹೇಳಲಾಗುತ್ತೆ. ಮತ್ತು ಶಿವಲಿಂಗದ ಸುತ್ತಲೂ ದೇವಾಲಯವನ್ನ ನಿರ್ಮಿಸಲಾಗಿದೆ ಅಂತ ಕೂಡ ಹೇಳಲಾಗುತ್ತೆ. ಈ ಕಾರಣದಿಂದಲೇ ಗರ್ಭಗುಡಿಯಲ್ಲಿರುವ ಶಿವಲಿಂಗವು ನೆಲಮಟ್ಟದಿಂದ ಕೆಳಗಿದೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಲ್ಲಿ ಮತ್ತೊಂದು ದಂತಕಥೆಯ ಪ್ರಕಾರ ವಿಲ್ವಮಂಗಳ ಸ್ವಾಮಿಯರ್ ದೇವಾಲಯದಲ್ಲಿ ಶಿವಲಿಂಗವನ್ನ ಸ್ಥಾಪಿಸಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ.